ಈ ಕಡೆ ಹೋದ್ರೆ ಈ ಕಡೆ ಹೋಗೋದು, ಮತ್ತೆ ಹೊಳ್ಳಸ್ಬೇಕು ಇವರೇ ಮಠದ ಕಡೆ, ಆಗ ಈ ಕಡೆ ಬರೋರು. ಜೀವ ಆರನೇ ಸ್ಥಿತಿಯೊಳಗ, ಸಪ್ತ ಭೂಮಿಕೆಯೊಳಗ, ಯೋಗದ ಸಪ್ತ ಭೂಮಿಕೆಯೊಳಗ ಆರನೇ ಭೂಮಿಕೆಯೊಳಗ ನೆಲೆ ನಿಂತಿರ್ತಕ್ಕಂಥ ಈ ಕಲಿಯುಗದ ದಕ್ಷಿಣಾಮೂರ್ತಿ ಸದ್ಗುರು ಗುರುನಾಥಾರೂಢಪ್ಪನವ್ರು. ಅಂತ ಅವಸ್ಥಾ ನಮ್ಗೆ ಎಲ್ಲಿ ಸಿಗಂಗಿಲ್ಲ ಅಂತ ಮಹಾಪುರುಷರು. ಕೊನೆಗೊಂದು ಪ್ರಸಂಗ ಹೇಳ್ತೀನಿ ನಾನು ನಿಮ್ಮೆಲ್ಲರಿಗೆ. ಗುರುನಾಥಾರೂಢರಿಗೆ ಆರಾಮ ತಪ್ಪಂತ ಆಸ್ಪತ್ರೆಯೊಳಗೆ ದಾಖಲು ಮಾಡಿದ್ರು. ಎಲ್ಲಿ? hubballi ಒಳಗ. ಅಪ್ಪನವರೇ ಸೇವಾಕಿದ್ರಂತ. ರಾತ್ರಿ ಹಗಲ ಒಂದು ಸೇವೆ ಮಾಡಿದ್ರು. ಒಂದ್ ಮೂವರು ಸಾಧುಗಳಿದ್ರಂತ. ಇವರೇ ಎಲ್ಲಕ್ಕ ಸಣ್ಣವರಿದ್ದ ಸಲುವಾಗಿ ಇವರಿಗೆ ಸಮೀಪ ಬಿಡ್ತೀರಂತ, ಇವರೇ ಇರ್ಬೇಕು. ಗುರುನಾಥಾರೂಢರು ಮಲಗಿದ್ರಂತ. ಅಪ್ಪನವ್ರು ಹೋದ್ರು. ಅಪ್ಪನವ್ರು ಹೋದ ನಂತರ ಗುರುನಾಥಾರೂಢರು ತಲೆ ತಗೊಂಡು ತಮ್ಮ ತೊಡಿ ಮೇಲೆ, ಅವ್ರು ತಮ್ಮ ತಲೆ ತೆಲ್ದುಂಬಿ ಮೇಲಿಂದ ಅಪ್ಪವ್ರ ತೊಡಿ ಮೇಲೆ ಗುರುನಾಥಾರೂಢರು ತಲೆ ಇಟ್ರಂತ. ಇನ್ನೊಬ್ಬ ಸಾಧು ಕಾಲಿಟ್ಕೊಂಡಂತ, ಇಬ್ಬರಿದ್ರಂತಲ್ಲ ಆ ಸಮಯದೊಳಗೆ. ಆಗ ಅವ ಹೇಳ್ದ್ರಂತ ಅಪ್ಪರಿಗೆ, ಯಾಕೋ ಕಾಲು ತಣ್ಣಗ್ ಬಿದ್ದಾವಲ್ಲ ಅಂತವ. ಅವ್ರು ಯಾರಿಗೂ ರೂಮ್ ಕೇಳೋರಲ್ಲ, ಸ್ನಾನಕ್ಕೆ ನೀರ್ ಕೇಳೋರಲ್ಲ. ನಾವು ಹುಚ್ಚಾಗಿ ಒಂದ್ ಎರಡು ಮೂರ್ ಕಡೆ ನನ್ನ ಕಾರ್ಯಕ್ರಮ ವಿಶೇಷ ಇದ್ದಾಗ ಕರೀತಾರ. ಅವ್ರು ಎಲ್ಲಿ ರೂಮ್ ಕೇಳಂಗಿಲ್ಲ. ಈ ಪೆಂಡಲ್ ಇರ್ತದಲ್ಲ, ತಂದಿರ ಕೈ ಚೀಲ ತಲೆ ಮುಂದೆ ಇಟ್ಕೋತಾರ, ಅಲ್ಲೇ ಮಲಗ್ತಾರ. ಮುಂಜಾನೆ ಎದ್ದು ಸ್ನಾನ ಮಾಡ್ತಾರ, ಮತ್ತೆ ಬರ್ತಾರ. ಹದಿನಾಲ್ಕು ಎಕರೆ ಜಮೀನಿನೊಳಗ ಕಾಲಿಡ್ಲಕ್ ಜಾಗ ಇದ್ದಿಲ್ಲ ಮೊನ್ನ ಎಲ್ಲಿ ಇಂಚಲ್ದ ಕಾರ್ಯಕ್ರಮ. ಮುಂದೆ ನಾವು ಅಂತ ಕಾರ್ಯಕ್ರಮ ನೋಡ್ತೇವಲ್ಲೋ, ಅಷ್ಟೊಂದು ವೈಭವದ ಕಾರ್ಯಕ್ರಮ. ನಮ್ ಜಗನ್ನಾಥ ಗೌಡರು ಮ್ಯಾಲಿಂದ ಫೋನ್ ಮಾಡೋ, ಅಪ್ಪೋರಿಗೆ ಒಂದ್ ಮಾತು ಹೇಳ್ರಿ, ಅಪ್ಪೋರ್ ನಮ್ಮ ಮನೆಗೆ ಬರ್ಲಿರಿ. ಅಪ್ಪೋರಿಗೆ ಇಂಚಲ್ದಾಗ ಇದ್ದಾಗ ನಾಲ್ಕು ಸಾರಿ ಫೋನ್ ಮಾಡ್ಯಾರ, ಹೇಳಿದ್ರೆ ಇಲ್ಲ ಅಂತ. ಅಲ್ಲಿ ಅಪ್ಪೋರಿಗೆ ಮಾತಾಡ್ಲಕ್ಕೆ ಪುರುಸತ್ತಿಲ್ಲ, ನಾ ಏನ್ ಹೇಳಿ ಅಲ್ಲಿಂದ. ಮತ್ತೆ ಇಲ್ಲಿ ಬಂದ್ರು, ಮೊನ್ನೆ ನಿನ್ನೆ ಬಂದು ಅಪ್ಪನವ್ರಿಗೆ ಆಮಂತ್ರಣ ಕೊಟ್ರು. ನಿಮ್ಮೆಲ್ಲರ ಪ್ರೇಮಕ್ಕಾಗಿ ಇವತ್ತಿಷ್ಟು ಸಮಯದ ಒತ್ತಡದ, ಇನ್ನ ಎರಡು ಕಾರ್ಯಕ್ರಮ ಅದಾವ ಅಪ್ಪೋರಿಗೆ. ಅಷ್ಟೆಲ್ಲ ಇದ್ರೂ ಸಹಿತ ಸದ್ಗುರುಗಳು ನಿಮ್ಮ ಮನೆಯೊಳಗೆ ಬಂದರು, ನಿಮ್ಮ ಊರೊಳಗೆ ಬಂದರು. ಏನ್ ಭಾಗ್ಯನೋ ಏನ್ ಪುಣ್ಯನೋ ಗೊತ್ತಿಲ್ಲ, ಸಾಕ್ಷಾತ್ ಸಿದ್ಧಾರೂಢರ ಪ್ರತಿರೂಪರಾಗಿ ಇವತ್ತು ಸದ್ಗುರುಗಳು ನಮ್ಮ ಎದುರಿದ್ದಾರೆ. ಒಂದೆರಡು ಆಶೀರ್ವಾದದ ಮಾತುಗಳು ಸದ್ಗುರುಗಳು ನಮಗೆ ಮಾಡ್ತಾರೆ. ಶಿವಪುತ್ರಪ್ಪನವ್ರ ಜೊತೆಗೂ ಬಹಳ ವೇದಾಂತ ಪರಿಷತ್ತಿನೊಳಗೆ ಜೊತೆ ಜೊತೆಗೆ ಇರ್ತೀರಿ hubballi ಒಳಗ ಅಪ್ಪನವರು. ಅವರು ಇದ್ದಾಗ ಸಮಾನ ನಮ್ಮ ಸಿದ್ಧಾರೂಢ ಪರಂಪರೆ ಯಾರಿಗಾರ ಸಾಧುಗಳಿಗೆ ಕೂಡಿಸ್ಕೊಂಡ್ರು ಇವ್ರಿಗೆ. ಆಗೆಲ್ಲ ಸಾಧುಗಳಿದ್ರು, ಆ ಮಾತು ಬೇರೆ. ಆದ್ರೆ ಅತಿ ಅತಿ ಪ್ರೇಮ ಅಪ್ಪನವ್ರ ಮೇಲೆ. ಅವ್ರಾದ್ರು ಗುರುನಾಥಾರೂಢರು ನೇರವಾಗಿ ಇವರಿಗೆ ಅಭಿಷೇಕ ಮಾಡಿ ನಮ್ಮ ಪರಂಪರಾದಾಗ ಇವ್ರು ಮುಂದೆ ನೋಡಪ್ಪ ಅಂತ ಹೇಳಿ ನಂಗೆ ಇವತ್ತ ಶಿವಕುಮಾರ್ ಅಪ್ಪನವ್ರು ಇರ್ಬೋದು, ಅಭಿನವ ಶಿವಪುತ್ರಪ್ಪನವ್ರು ಇದ್ದರು. ನಮ್ಮ ಪರಂಪರೆಯೊಳಗೆ ಎಷ್ಟು ಜನ ಸಾಧು ಮಹಾತ್ಮರು ಬಂದಾರ, ಅವರೆಲ್ಲರೂ ನಾವು ಅಪ್ಪನವ್ರು ಮಕ್ಕಳಿದ್ದಂಗ, ಬ್ರಹ್ಮ ವಿಷ್ಣು ಮಹೇಶ ಇದ್ದಂಗ ಶಿವಕುಮಾರ್ ಅಪ್ಪನವರು, ಶಿವಾನಂದ ಭಾರತಿ ಅಪ್ಪನವರು, ಆಮೇಲೆ ಸಿದ್ಧ ಅಭಿನವ ಶಿವಪುತ್ರ ಮಹಾಸ್ವಾಮಿಗಳು, ಇವರು ಮೂವರು ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂಗ. ಇವರ ಕೃಪಾದೊಳಗೆ ನಮ್ಮ ಪರಂಪರೆ ಎಷ್ಟು ಬೆಳೀತು, ಎಲ್ಲಾ ಕಡೆಗೆ ಪ್ರಚಾರ ಮಾಡಿಬಿಟ್ರು ಸಿದ್ಧಾರೂಢಪ್ಪಂದು. ಮನೆ ಮನೆ ಆಂಧ್ರದೊಳಗ ಅಪ್ಪನವ್ರು ಇಂಥ ಭಕ್ತರಾದಾರ, ಅವ್ರು ಯಾರಿಗೂ ರೂಮ್ ಕೇಳೋರಲ್ಲ, ಸ್ನಾನಕ್ಕೆ ನೀರ್ ಕೇಳೋರಲ್ಲ. ನಾವು ಹುಚ್ಚಾಗಿ ಒಂದ್ ಎರಡು ಮೂರ್ ಕಡೆ ನನ್ನ ಕಾರ್ಯಕ್ರಮ ವಿಶೇಷ ಇದ್ದಾಗ ಕರೀತಾರ. ಅವ್ರೆಲ್ಲ ಇನ್ನೊಬ್ಬ ಸಾಧು ಕಾಲಿಟ್ಕೊಂಡಂತ, ಇಬ್ಬರಿದ್ರಂತಲ್ಲ ಆ ಸಮಯದೊಳಗೆ. ಆಗ ಅವ ಹೇಳ್ದ್ರಂತ ಅಪ್ಪರಿಗೆ, ಯಾಕೋ ಕಾಲು ತಣ್ಣಗ್ ಬಿದ್ದಾವಲ್ಲ ಅಂತವ. ಏ ಕಾಲ ಹೆಂಗ್ ತಣ್ಣಗ್ ಬಿಡ್ತಾವ, ತಲೆ ಸುಡ್ಲತ್ತದ ಇಲ್ಲಿ ನೋಡಿ, ಬೆಂಕಿ ಸುಟ್ಟಂಗ್ ಸುಡ್ಲತ್ತದ ಅಂತ ಅಪ್ಪ ಅಂದ್ರಂತ.
ಬರಫ್ ಇದ್ದಂಗ ಯಾವ ಕಾಲು ಅಂತಿದ್ರು ಅಂದ್ರ, ಏ ಹೋಗ್ ಹಾಗಾದ್ರೆ ಡಾಕ್ಟರ್ ಕರ್ಕೊಂಡ್ ಬಾ. ಒಂದು ಸಾರಿ ಗುರುನಾಥಾರೂಢರು ಕಣ್ಣು ತೆರೆದು ಕಣ್ಣು ತುಂಬ ನೋಡಿದ್ರಂತ ಅಪ್ಪನವರಿಗೆ, ಕಣ್ಣು ಮುಚ್ಚಿದ್ರಂತ. ಅದೇ ಅಂತಿಮ ಶ್ವಾಸ ಅವ್ರದು. ಡಾಕ್ಟರ್ ಬಂದು ನೋಡಿ ಅಂದ್ರಂತ, ದೇಹ ಹೋಗ್ಯದ, ತೆಲಿಗಲ್ಮದ ನೀ ಹೆಂಗ್ ನಮ್ ಗುರುಗಳಿಗೆ ಹೋಗ್ಯದ ಅಂತ ಹೇಳಿ ಜಗಳಕ್ಕೆ ನಿಂತಂತ ಡಾಕ್ಟರ್ ಜೊತೆ. ಹಂಗೆಲ್ಲ ಇಲ್ಪ, ಈಗ ಕೆಲವೊಂದು ಹೊತ್ತಿನಾಗ ಆ ಶರೀರ ತಂಪಾಗ್ತದ, ನೀವು ಆಶ್ರಮದೊಳಗೆ ವ್ಯವಸ್ಥೆ ಮಾಡ್ಕೋರಿ ಅಂದಾಗ ಎಕ್ಸ ಅಪ್ಪನವ್ರ ಕಣ್ಣೊಳಗಿನ ಧಾರಾಕಾರವಾಗಿ ನೀರು ಸೋರಕ್ ಚಾಲು ಮಾಡುದು ಅಂತ. ಸಿದ್ಧಾರೂಢಪ್ಪವರು ಯಾರ ತಲೆ ಮೇಲೆ ಕೈ ಇಟ್ಟರು? ಗುರುನಾಥಾರೂಢಪ್ಪನವರು ಶಿವಪುತ್ರಪ್ಪನವ್ರ ತಲೆ ಮೇಲೆ. ನೇರವಾಗಿ ಶಿವಪುತ್ರಪ್ಪನವರು, ಆಮೇಲೆ ಗುರುನಾಥಾರೂಢಪ್ಪನವರು, ಶಿವಪುತ್ರಪ್ಪನವ್ರ ಜೊತೆಗೂ ಬಹಳ ವೇದಾಂತ ಪರಿಷತ್ತಿನೊಳಗೆ ಜೊತೆ ಜೊತೆಗೆ ಇರ್ತೀವಿ hubballi ಒಳಗ ಅಪ್ಪನವರು. ಅವರು ಇದ್ದಾಗ.